ನಿಮ್ ಮನೆಗೆ ರೇಷನ್ ತರ್ತೀರಾ ಇಲ್ವಾ ಅಂತ ಡೌಟ್ ನಂಗೆ. ನಿಮ್ ತಾಯಿ ಒಂದ್ಸಲಿ ಸಾಂಬಾರ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ, ನೀಟಾಗಿ ಅವ್ರು ಹೇಳ್ದಂಗೆ ಎಲ್ಲ ಮಾಡ್ತೀರಾ, ಆದ್ರೂ ಸಾಂಬಾರ್ ಆಗಲ್ಲ, ಯಾಕೆ?
ಒಲೆ ಹಚ್ಚಿರಲ್ಲ, ಒಲೆ ಹಚ್ಚಿರಲ್ಲ. ಕತ್ತಿಗೆ ಎಕ್ಸಸೈಸ್ ಮಾಡಿದ್ರೆ ಹೊಟ್ಟೆ ಕರಗತ್ತೆ. ಅದು ನಾನು ತುಂಬ ಮಾಡಿದೆ, ಹೊಟ್ಟೆ ಕರಗ್ಬಿಡ್ತು. ಭಾಳ ಸುಲಭ.
ಏನ್ ಎಕ್ಸಸೈಸ್ ಸರ್ ಇಲ್ಲಿ ಹೇಳ್ಕೊಡ್ಬೋದಾ? ನೀವು ಒಬ್ಬರೇ ಇರಬೇಕು, ಹೋಟ್ಲ್ಗಳಿಗೆ ಹೋಗಿ ಫುಡ್ಡು ತಿಂದು ದುಡ್ಡು ಇಸ್ಕೊಂಡ್ಬರೋದು. ಕೆಲವೊಂದು ಹೋಟ್ಲ್ಗಳಿಗೆ ಹೋಗ್ತೀರಾ ಸರ್, ಅಲ್ಲಿ ತಿಂಡಿಗಳು ಚೆನ್ನಾಗಿರಲ್ಲ, ಆದ್ರೂ ನೀವು ಚೆನ್ನಾಗಿದೆ ಅಂತ ಹೇಳಲೇಬೇಕಾದ ಅನಿವಾರ್ಯತೆ ಕ್ರಿಯೇಟ್ ಆಗಿರುತ್ತೆ ಕ್ಯಾಮ್ರಾ ಮುಂದೆ. ಏನ್ ಮಾಡ್ತೀರಾ ಅವಾಗ? ನೀವು ಬ್ಲೈಂಡ್ ಫೋಲ್ಡ್ ಅಲ್ಲಿ 2 ಸ್ಪೂನ್ ಟೇಸ್ಟ್ ಮಾಡಿ ಗೀತಾ ಮೇಡಮ್ ಮಾಡಿರೋ ಸಾಂಬಾರ್ ಯಾವುದು, ಪಾಕಶಾಲಾ ಸಾಂಬಾರ್ ಯಾವುದು ಅಂತ ಹೇಳ್ತೀರಾ?
ಅಷ್ಟೇನಾ? ಈಸಿಯಾಗಿ ಹೇಳ್ತೀನಿ. ಅಯ್ಯೋ,
ನೋಡೇ ಬರೋಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಈಗ ಇದೊಂದು ತಿನ್ನಿಸ್ತೀನಿ ಮೇಡಮ್. ಇನ್ನೊಂದು ಮಾತು ಹೇಳೋದು, ಚಂದ್ರು ಸರ್ ಇದಾರಾ? ಇಲ್ಲ, ಇಲ್ಲೂ ಬಂದಿಲ್ಲ ಮೇಡಮ್, ಕಾಲ್ ಪಿಕ್ ಮಾಡ್ತಿಲ್ಲ. ಅವ್ರು ಯಾರನ್ನೋ ಇಟ್ಕೊಂಡಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಸಿಗ್ತಾರೆ. ಯಾರು ಸರ್ ಅದು?
ಇದು ಹಾಕೊಡೋದು ಅಂತ ಇದಕ್ಕೆ ಹೆಸರು.
ನಂಗೆ ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಭಾರಿ ಕುತೂಹಲ ಸರ್. ಇದನ್ನ ಹೇರ್ ಸ್ಟೈಲ್ ಅನ್ಬೇಕಾ, ಹೆಡ್ ಸ್ಟೈಲ್ ಅನ್ಬೇಕಾ? ಮುಖ ಎಲ್ಲಿವರೆಗೂ ತೊಳ್ಕೊತೀರಾ ನೀವು ಅಂತ? ನಾವೆಲ್ಲ ದೇವಸ್ಥಾನಗಳಿಗೆ ಹೋದ್ರೆ ಭಗವಂತ ದಯವಿಟ್ಟು ಕಾಪಾಡಪ್ಪ, ಈ ವರ ಕೊಡಪ್ಪ, ನಿನಗೆ ಬಂದು ಮುಡಿ ಕೊಡ್ತೀನಪ್ಪ ಅಂತ ಕೇಳ್ಕೊತೀವಿ. ತಾವೇನ್ ಕೇಳ್ಕೊತೀರಾ? ಯಾರಿಗಾರು ಕೋಪ ಬಂದ್ರೆ ಬೈಬೇಕಾದ್ರೆ ನಂದು ಒಂದ್ ಸಣ್ಣದು ಏನು ಕಿತ್ಕೊಳಕ್ಕಾಗಲ್ಲ ನೀನು ಅಂತೀವಿ. ತಾವು?
ಅಯ್ಯ ತೂತೊಡೆ ನನ್ನ ಮಗನೇ, ನೋಡಕ್ ನುಗ್ಗೆಕಾಯಿ ತರ ಇದ್ಯಾ, ಹಲ್ಲಿಗೆ ಸಿಕ್ಕಾಕೊಂಡ್ರು ಸಾಸಿವೆ ತರ ಕಿರಿಕಿರಿ ಮಾಡ್ತೀಯ. ಎತ್ತ ಬೆಟ್ಟ ಅಂದ್ರೆ ಕುಕ್ಕರ್ಗ ಕೂಗಿಸ್ಬಿಡ್ತೀನಿ.
ನಂಗೆ ಯಾಕೋ ಈ ಹೊಕ್ಕಳ ಮೇಲೆ ನಿಮ್ಮ ಹೆಸರು ಅಚ್ಚ ಹಾಕ್ಸ್ಕೊಳ್ಳೋಣ ಅನಿಸ್ತಾ ಇದೆ. ಏನ್ ನಿಮ್ಮನೇಲಿ ಏನ್ ಜಗಳಗಳೇ ಆಗಲ್ವಾ, ಏನ್ ಕತೆ?
ನಾನು ಜಗಳ ಮಾಡಕ್ ಹೋಗಲ್ಲ ಗುರು, ಯಾಕೆಂದ್ರೆ ನಾನು ಯಾವಾಗಲೂ ಬೈಸ್ಕೋತೀನಿ ಅಷ್ಟೇ. ಪ್ರಪಂಚದ ಮೊದಲನೇ ಪಾಪ ಪಾಂಡು ನಾನೇನಪ್ಪ, ಆಮೇಲೆ ಬೇರೆಯವರೆಲ್ಲ. ಹೈ sihi kahi chandru ಅಂದ್ಬಿಟ್ಟು ಎಲ್ಲ ಓಡ್ಬಂದು ಸುತ್ಕೊಂಡ್ರು. ಸಾರ್ ನಿಮ್ದೆಲ್ಲ ನೋಡಿದೀವಿ ಅಂದ್ರು. ನಾನು ನನ್ನ ಹೆಂಡತಿಗೆ ಹೇಳ್ಬೇಡಿ ಅಂದೆ. ವೈಫ್ ಅಂದ್ರೆ ಮುದ್ದು ಮಾಡಿ ಮೂಗು ಕುಯ್ಯೋ ನೈಫು. ವೈಫ್ ಇಂದ ದೂರ ಆಗಿದ್ರೆ ನಮ್ಮ life safe. World wide all wives ಎಲ್ಲ ಒಂದೇ ಟೈಪು.
ಬಿಗ್ ಬಾಸ್ ಅಲ್ಲಿ ಟಾಸ್ ಹಾಕ್ತೀರಾ ಸರ್ ನೀವು, ಕಾಯಿನ್ ತೋರ್ಸೋದು? ಬಿಗ್ ಬಾಸ್ ಆದ್ಮೇಲೆ ಹೊರಗಡೆ ಬಂದು ಟಾಸ್ ಹಾಕ್ತಾ ಇದ್ದೀರಾ ಅಥವಾ ಬಿಟ್ಬಿಟ್ಟಿದ್ದೀರಾ ಅಂತ? ನಿಮ್ಗೆ ಯಾವ ಹೋಟ್ಲ್ ಇಷ್ಟ ಆಗಲ್ಲ ಬೆಂಗಳೂರಲ್ಲಿ?
ಬಾಸ್.
ಇದು ನಿಮ್ಗೆ ಯೂಸ್ ಆಗಲ್ಲ, ಆದ್ರೂ ನಿಮಗೋಸ್ಕರ ಸ್ವಲ್ಪ sihi kahi chandru ಅವರಿಗೆ ಸಕಲ ತರಕಾರಿ ಗೌರವಗಳಿಂದ ಸನ್ಮಾನ.
ಅರೇ ವಾ, ಅಯ್ಯೋ ಭಗವಂತ ಭಗವಂತ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.